ಸ್ನೇಹಿತರೆ ನಮಸ್ಕಾರ. ಪ್ರತಿಯೊಂದು ತಾರೀಕಿನಲ್ಲಿ ಮತ್ತು ಪ್ರತಿಯೊಂದು ತಿಂಗಳಲ್ಲಿ ಹುಟ್ಟಿರ್ತಕ್ಕಂಥ ಜನನ ಆದಾಗ ಅವರವರ ತಿಂಗಳಲ್ಲಿ ಯಾವ್ಯಾವ ಒಂದು ಅದೃಷ್ಟ ಮತ್ತು ಅವರ ಸ್ವಭಾವಗಳಿರ್ತದೆ ಅಂಥೇಳಿ ನಾನು ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ತಗೋಬೇಕಾದ್ರೆ ಜನವರಿ ತಿಂಗಳಲ್ಲಿ ಹುಟ್ಟಿರ್ತಕ್ಕಂಥವ್ರು. ಜನವರಿಯಲ್ಲಿ ಯಾವ ತಿಂಗಳಲ್ಲಿ ಬೇಕಾದರೂ ಜನವರಿ ತಿಂಗಳಲ್ಲೇ ಹುಟ್ಟಿರಬೇಕು, ಆದರೆ ತಾರೀಕು ಯಾವುದೇ ಆಗಿದ್ದರೂ ಪರವಾಗಿಲ್ಲ. ಸೊ ಅವರಿಗೆ ಇಂತಹ ಸ್ವಭಾವಗಳು ಅವರಲ್ಲಿರ್ತದೆ. ಸೊ ಈ ತಿಂಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ತುಂಬವಾದಂಥ ಅದ್ಭುತ ಹಾಸ್ಯ ಪ್ರಜ್ಞೆ ಹೊಂದಿರ್ತಾರೆ. ಹಾಗೆ ಇವರು ಹೊಸ ಜನರನ್ನು ಬೇಗ ಸಂಪರ್ಕವನ್ನು ಸಾಧಿಸ್ತಾರೆ. ಹಾಗೆ ಯಾವುದೇ ಪರಿಸರದಲ್ಲೂ ಕೂಡ ತಮ್ಮನ್ನು ತಾವು ಸ್ಥಾಪನೆ ಅಂದರೆ ತಮ್ಮನ್ನು ತಾವು ತೊಡಗಿಸ್ಕೊಳ್ಳೋಕ್ಕೆ ಸಮರ್ಥರಾಗಿರ್ತಾರೆ. ಅಷ್ಟೇ ಅಲ್ಲದೆ ವಿಶೇಷ ಆಲೋಚನೆಯನ್ನು ಹೊಂದಿರತಕ್ಕಂಥವ್ರು. ಅದರಲ್ಲಿ ಕೂಡ ಎಲ್ಲ ಜನರಲ್ಲೂ ಕೂಡ ಒಂದು ನಾಯಕತ್ವದ ಸ್ವಭಾವವನ್ನು ಹೊಂದಿರತಕ್ಕಂಥವ್ರು ಈ ಜನವರಿ ತಿಂಗಳಲ್ಲಿ ಹುಟ್ಟಿರ್ತಕ್ಕಂಥವ್ರು ಇರ್ತದೆ. ಹಾಗೆ ಈ ಫೆಬ್ರವರಿ ತಿಂಗಳಲ್ಲಿ ಹುಟ್ಟಿರ್ತಕ್ಕಂಥವ್ರು ತುಂಬಾ ಕೂಡ ಅದೃಷ್ಟವಂತರು ಅಂತ ಹೇಳ್ಬೋದು. ಆದರೆ ಇವರು ಹೆಚ್ಚು ಕಷ್ಟಪಡಬೇಕಾಗೇನಿಲ್ಲ. ಇವರಿಗೆ ಅದೃಷ್ಟ ಯಾವಾಗಲೂ ಕೂಡ ಅವರ ಬೆನ್ನ ಹಿಂದೆಯೇ ಇರ್ತದೆ. ಎಲ್ಲ ಸಮಯಗಳು ಕೂಡ ಸಂತೋಷವಾಗಿ ಇರಲಿಕ್ಕೆ ಇಷ್ಟಪಡ್ತಕ್ಕಂಥ ಸ್ವಭಾವ. ಹಾಗೆ ಇವರು ಕರುಣಾಮಯಿಗಳು ಕೂಡ ಆಗಿರ್ತಾರೆ. ಎಲ್ಲ ವಿಷಯದಲ್ಲೂ ಕೂಡ ಇವರು ಸ್ವಲ್ಪ ಹಠಮಾರಿಗಳು ಕೂಡ ಆಗಿರ್ತಾರೆ ಅಂತ ಹೇಳ್ಬೋದು. ಹಾಗೆ ಇನ್ನು ನಾವು ಮಾರ್ಚ್ ತಿಂಗಳಲ್ಲಿ ಅಂದರೆ ಮೂರನೇ ತಿಂಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಇವರಿಗೆ ತುಂಬವಾದಂಥ ತೀಕ್ಷ್ಣ ಮನಸ್ಸು ಹೊಂದಿರತಕ್ಕಂಥವ್ರಾಗಿರ್ತಾರೆ. ಆದರೆ ಇವರಿಗೆ ಕೆಲವು ಜನರ ಸಂಬಂಧಗಳು ಬಹಳಷ್ಟು ಜಾಗರೂಕತೆಯಿಂದ ಇವರು ನಿರ್ವಹಿಸಬೇಕು. ಹಾಗಾಗಿ ಇವರು ಮೋಸ ಹೋಗುವಂಥ ಸಾಧ್ಯತೆ ಇರ್ತದೆ. ಸೊ ಇವರು ಎಂದಿಗೂ ಕೂಡ ಕೆಲವರು ಇವರಿಗೆ ಏನಾದರೂ ಮೋಸ ಮಾಡಿದ್ರೆ ಅವರು ಯಾವತ್ತೂ ಕೂಡ ಅವರು ಈ ಮೋಸ ಮಾಡಿದವ್ರನ್ನ ಕ್ಷಮಿಸೋದಿಲ್ಲ. ತಮ್ಮ ಬಾಳ ಸಂಗಾತಿಯಿಂದಲೇ ಮೋಸ ಹೋಗುವಂಥ ಸಾಧ್ಯತೆ ಕೂಡ ಇವ್ರಿಗೆ ಹೆಚ್ಚಾಗಿರ್ತದೆ. ಸೊ ಹಾಗೆಯೇ ಇನ್ನು ಏಪ್ರಿಲ್ ತಿಂಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸೊ ಅವರಿಗೆ ಬಹಳಷ್ಟು ಕಷ್ಟಜೀವಿಗಳು, ಕಠಿಣ ಪರಿಶ್ರಮಗಳು ಕೂಡ ಆಗಿರ್ತಾರೆ. ಸೊ ಅವರಿಗೆ ಯಶಸ್ಸು ಮತ್ತು ಸಾಧಿಸಲು ಭಾಳಷ್ಟು ಸಮಯವನ್ನು ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ. ಏಕೆಂದರೆ ಅವರು ಅಷ್ಟು ಅಂದರೆ ಪರಿಶ್ರಮದಲ್ಲಿ ಇರ್ತಕ್ಕಂಥವ್ರು. ಹಾಗೆ ಇವರು ತುಂಬ ಸಂತೋಷಭರಿತವಾದಂಥ ವೇಳೆಯನ್ನು ಅವರ ಕುಟುಂಬದ ಜೊತೆಗೆ ಇವರು ಕಳೆಯತಕ್ಕಂಥ ವ್ಯಕ್ತಿಗಳು. ಹಾಗೆ ಕೂಡ ಈಗ ತುಂಬ ಕೂಡ ಸ್ನೇಹಿತರು ಇವರಿಗೆ ಇರ್ತಕ್ಕಂಥವ್ರು. ಹಾಗೆ ಇವರು ತುಂಬ ರೊಮ್ಯಾಂಟಿಕ್ ಪರ್ಸನ್ ಕೂಡ ಅಂತ ಹೇಳ್ಬೋದು. ಇವರಲ್ಲಿ ಪ್ರೀತಿ ಮತ್ತು ಕಲೆ ಎರಡೂ ಕೂಡ ಇವ್ರ ಜೊತೆಲೇ ಇರ್ತದೆ. ಇನ್ನು ಮೇ ತಿಂಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ನೋಡೋದಾದರೆ ಈ ಮೇ ತಿಂಗಳಲ್ಲಿ ಹುಟ್ಟಿರ್ತಕ್ಕಂಥವ್ರು ತುಂಬ ಖುಷಿಯಾಗಿರ್ತಕ್ಕಂಥ ವ್ಯಕ್ತಿಗಳು. ಏಕೆಂದರೆ ನಂಬರ್ 5 ಇರೋದ್ರಿಂದ ಸೊ ಖುಷಿಯನ್ನು ತೋರಿಸ್ತದೆ. ಯಾರ ಒತ್ತಡಕ್ಕೂ ಕೂಡ ಮಣಿದು ಕೆಲಸ ಮಾಡೋದಿಲ್ಲ. ಅಂದರೆ ಅವ್ರು ಇಷ್ಟಪಟ್ಟದನ್ನ ಇಷ್ಟಪಟ್ಟ ಹಾಗೆ ಮಾಡುವಂಥ ವ್ಯಕ್ತಿಗಳಾಗಿರ್ತಾರೆ. ಇನ್ನೂ ಕೂಡ ಅವರ ಗುಣಗಳು ವೃತ್ತಿ ಕ್ಷೇತ್ರದಲ್ಲಿ ನಾಯಕತ್ವವನ್ನಾಗತಕ್ಕಂಥ ಗುಣಗಳಿದೆ. ಇವರು ಬಹುಬೇಗ ಜನರಿಗೆ ಕೋಪವನ್ನು ತರಿಸ್ತಕ್ಕಂಥವ್ರು. ಯಾಕೆಂದರೆ ಸ್ವಲ್ಪ ಇವರು ತಮ್ಮ ಕೆಲಸವನ್ನು ಮಾಡಬೇಕಾದ್ರೆ ಸ್ವಲ್ಪ ಶತ್ರುಗಳು ಆಗಾಗ ಆಗಬಹುದು.
ಈ ಮೇ ತಿಂಗಳಲ್ಲಿ ಹುಟ್ಟಿರ್ತಕ್ಕಂಥವ್ರು. ಹಾಗೆ ಇನ್ನು ಜೂನ್ ತಿಂಗಳಿಗೆ ಹೋದರೆ ಯಾರೆಲ್ಲ 6ನೇ ತಿಂಗಳಲ್ಲಿ ಹುಟ್ಟಿದಾರೋ ಅವರೆಲ್ಲ ಕೂಡ ಹಣಕಾಸಿನ ವಿಷಯದಲ್ಲಿ ತುಂಬ ಅದೃಷ್ಟವಂತರಾಗಿ, ಏಕೆಂದರೆ ಅದು 6 ಬರೋದ್ರಿಂದ ಶುಕ್ರ ಗ್ರಹಕ್ಕೆ ಇರೋದ್ರಿಂದ ಸೊ ಹಣಕಾಸು ವಿಷಯದಲ್ಲಿ ತುಂಬ ಅದೃಷ್ಟವಂತರಾಗಿರ್ತಾರೆ. ಇನ್ನು ಇವರು ಜನರ ಕಡಿಮೆ ಕೆಲಸ ಮಾಡ್ತಕ್ಕಂಥವ್ರು, ಸಾಕಷ್ಟು ಹಣವನ್ನು ಸಂಪಾದನೆ ಮಾಡ್ತಕ್ಕಂಥವ್ರಾಗಿರ್ತಾರೆ. ಈ ತಿಂಗಳಲ್ಲಿ ಜನಿಸ್ತಕ್ಕಂಥ ಎಲ್ಲರೂ ಕೂಡ ತುಂಬ ಆತ್ಮವಿಶ್ವಾಸ ಹೊಂದಿರತಕ್ಕಂಥವ್ರು. ಹಾಗೆ ಅದೃಷ್ಟ ಕೂಡ ಇವರಿಗೆ ಎಲ್ಲ ಸಮಯದಲ್ಲೂ ಕೂಡ ಸಾಥನ್ನು ಕೊಡ್ತಕ್ಕಂಥದ್ದು. ಇದು ಜೂನ್ ತಿಂಗಳಲ್ಲಿ ಹುಟ್ಟಿರ್ತಕ್ಕಂಥವ್ರು. ಆದರೆ ಇನ್ನು ಜುಲೈ ತಿಂಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ತುಂಬ ಶಾಂತಿ ಸ್ವಭಾವದವರು, ಆದರೆ ಹೊಂದಿರತಕ್ಕಂಥ ಒಂದು ಮನಸ್ಥಿತಿ ಇವರಿಗಿದೆ. ಹಾಗೆ ಇವರು ತಮ್ಮ ಸುತ್ತಲಿರ್ತಕ್ಕಂಥ ಜನರಿಂದ ಬಹುಬೇಗ ಆಕರ್ಷಣೆ ಮಾಡ್ತಕ್ಕಂಥ ಗುಣ ಹೊಂದಿರತಕ್ಕಂಥವ್ರು. ಏನಕ್ಕೆಂದರೆ ಆ 7ನೇ ತಿಂಗಳಲ್ಲಿ ಕೇತುವಿನ ಒಂದು ಗ್ರಹ ಇರೋದ್ರಿಂದ, ಸೊ ಕೇತು ಗ್ರಹದ ಒಂದು ಸಂಖ್ಯೆ ಒಂದು 7, ಹಾಗಾಗಿ ಇವರು ಎಲ್ಲರನ್ನೂ ಆಕರ್ಷಣೆ ಮಾಡ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಇನ್ನು 8ನೇ ತಿಂಗಳು ಹುಟ್ಟಿರ್ತಕ್ಕಂಥವ್ರು, ಅಂದರೆ ಆಗಸ್ಟ್ ತಿಂಗಳಲ್ಲಿ ಹುಟ್ಟಿರ್ತಕ್ಕಂಥವ್ರು ತುಂಬ ಸೃಜನಶೀಲ ಆಗುವಂಥ ವ್ಯಕ್ತಿಗಳಾಗಿರ್ತಾರೆ. ಸಾಕಷ್ಟು ಪ್ರತಿಭೆಗಳು ಇವರ ಮನಸ್ಸಿನಲ್ಲಿ ಮತ್ತು ಇವರ ತಲೆಯಲ್ಲಿ ಹೋಗಿರ್ತದೆ. ಹಾಗೆ ತುಂಬ ಕಲೆ ಮತ್ತು ಸಾಹಿತ್ಯ ಮತ್ತು ವಿವಿಧ ಸೃಜನಶೀಲ ಪ್ರಕಾರದಲ್ಲಿರ್ತಕ್ಕಂಥ ಪ್ರಕಾರದಲ್ಲಿ ಇವರು ಗುರುತಿಸ್ಕೊಳ್ತದೆ. ತಮ್ಮದೇ ಆದಂಥ ಗುರುತನ್ನು ಇವರು ಮೂಡಿಸ್ತಕ್ಕಂಥ ವ್ಯಕ್ತಿಗಳು. ಇವರು ಸ್ವಂತ ಇವ್ರ ಜನರಿಗೆ ತಾವೇ ಸ್ವಂತ ಯಜಮಾನಂತರ ಇಚ್ಛೆ ಉಳ್ತಕ್ಕಂಥ ವ್ಯಕ್ತಿಗಳು ಕೂಡ ಆಗಿರ್ತಾರೆ. ಇನ್ನು ಸೆಪ್ಟೆಂಬರ್ ತಿಂಗಳಿಗೆ ನೋಡೋದಾದರೆ, ಸೊ ಇವರು ಅದೃಷ್ಟದಲ್ಲಿ ಶ್ರೀಮಂತರಾಗಿದ್ದರೂ ಕೂಡ ಈ ತಿಂಗಳಲ್ಲಿ ಜನಿಸಿರ್ತಕ್ಕಂಥವ್ರು ಅದೃಷ್ಟದಿಂದಲೇ ಉನ್ನತ ಸ್ಥಾನವನ್ನು ಪಡಿತಕ್ಕಂಥವ್ರು ಎಂದು ಹೇಳಲಾಗ್ತದೆ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಉದ್ಯೋಗ ಯಾವುದೇ ಕಾರಣಕ್ಕೂ ಆಗ್ಬರೋದಿಲ್ಲ. ಅವರು ವ್ಯಾಪಾರ ಕೂಡ ಆಗೋಂಗಿಲ್ಲ. ಯಾಕೆಂದರೆ ಇವರಲ್ಲಿ ಸಾಕಷ್ಟು ಪ್ರತಿಭೆ ಹೊಂದಿರೋದ್ರಿಂದ ಸ್ವತಃ ಇವ್ರು ಏನಾದರೂ ಸಾಧಿಸಬೇಕು ಅಂತ ವ್ಯಕ್ತಿಗಳಾಗಿರ್ತಾರೆ. ಇವರು ಜನರ ಹತ್ರ ಆಕರ್ಷಣಾ ಚಿತ್ತವನ್ನು ಕೂಡ ಹೊಂದಿರತಕ್ಕಂಥವ್ರು ಮತ್ತು ಕೋಪ ಸ್ವಭಾವವನ್ನು ಕೂಡ ಹೊಂದಿರತಕ್ಕಂಥವ್ರು. ಜನರಲ್ಲಿ ಪ್ರೀತಿ ವಿಷಯವನ್ನು ತುಂಬಾ ನಿಷ್ಠಾವಂತರು ಕೂಡ ಆಗಿರ್ತಾರೆ ಇವರು. ಇನ್ನು ಅಕ್ಟೋಬರ್ ತಿಂಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ತಿಳುವಳಿಕೆ ಉಳ್ಳವರು ಮತ್ತು ಬುದ್ಧಿವಂತರು ಕೂಡ ಆಗಿರ್ತಾರೆ. ಸೊ ಇವರು ಸಾಮಾನ್ಯವಾಗಿ ಬರವಣಿಗೆ ಮತ್ತು ಇದು ಬರವಣಿಗೆಯಲ್ಲಿ ಫ್ಯಾಷನ್ ಡಿಸೈನರು ಅಥವಾ ಕಲೆ ಸಂಬಂಧಿಸಿದಂಥ ಕ್ಷೇತ್ರದಲ್ಲಿ ಇವರು ವೃತ್ತಿ ಜೀವನವನ್ನು ಮಾಡ್ಬೋದು ಅಂತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಅದರಲ್ಲೂ ಕೂಡ ಇವು ಜನರಿಗೆ ಶಿಸ್ತುಬದ್ಧ ಜೀವನವನ್ನು ನಡೆಸಲಿಕ್ಕೆ ತುಂಬಾ ಇಷ್ಟಪಡ್ತಾರೆ. ಇವರು ಪ್ರೀತಿ ಮಾಡೋ ವಿಷಯದಲ್ಲಿ ಅವರ ಸಂಗಾತಿ ತುಂಬಾ ಅದೃಷ್ಟ ಮಾಡಿರ್ತಕ್ಕಂಥವ್ರು ಕೂಡ ಅಂತ ಹೇಳ್ಬೋದಾಗಿದೆ. ಇಂದು ಮುಂದಿನ ಒಂದು ನಕ್ಷತ್ರ ತಿಂಗಳಿಗೆ ಹೋಗೋಣ.
ನವೆಂಬರ್ ತಿಂಗಳು. ಈ ನವೆಂಬರ್ ತಿಂಗಳಲ್ಲಿ ಹುಟ್ಟಿರ್ತಕ್ಕಂಥವ್ರು ಬಹಳ ಬೇಗನೆ ಜನಪ್ರಿಯರಾಗ್ತಕ್ಕಂಥ ವ್ಯಕ್ತಿಗಳು ಆಗಿರ್ತಾರೆ. ಇವರು ಯಾರೂ ಕೂಡ ಯಾರಿಗೂ ಕೂಡ ಇವರು ದೂರವಾಗದಂಥ ವ್ಯಕ್ತಿಗಳು. ಅಂದರೆ ಯಾರೇ ಎಷ್ಟೇ ಬೈದರೂ ಹೊಡೆದ್ರು ಕೂಡ ತುಂಬ ಜನ ಇಷ್ಟಪಡ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಹಾಗೆ ಇವರು ಭಾಳಷ್ಟು ಶ್ರಮಜೀವಿಗಳು ಅಂತ ಕೂಡ ಹೇಳ್ಬೋದು ಅಂತ ಇಚ್ಛೆ ಆಗ್ತದೆ ಈ ಒಂದು ನವೆಂಬರ್ ತಿಂಗಳಲ್ಲಿ ಹುಟ್ಟಿರ್ತಕ್ಕಂಥವ್ರು. ಹಾಗೆ ಕೊನೆಯ ತಿಂಗಳಂತ ಅಂದರೆ ಡಿಸೆಂಬರ್. ಸೊ ಡಿಸೆಂಬರ್ ತಿಂಗಳಲ್ಲಿ ಹುಟ್ಟಿರ್ತಕ್ಕಂಥವ್ರು ಈ ಜನ ವಸ್ತು ಮತ್ತು ಆಧ್ಯಾತ್ಮಿಕವಾಗಿ ಪ್ರಾಮುಖ್ಯತೆಯನ್ನು ಕೊಡ್ತಕ್ಕಂಥವ್ರು. ಅಂದರೆ ಪ್ರತಿಯೊಂದು ವಸ್ತುವಿನಲ್ಲೂ ಆಧ್ಯಾತ್ಮಿಕವಾದ ಚಿಂತನೆಯನ್ನು ಗುರುತಿಸ್ಕೊಳ್ಳೋ ವ್ಯಕ್ತಿಗಳಾಗಿರ್ತಾರೆ. ಹಾಗೆಯೇ ಈ ಜನ ತಮ್ಮದೇ ಆದಂಥ ಸ್ವತಂತ್ರವನ್ನು ತುಂಬಾ ಪ್ರೀತಿಸ್ತಕ್ಕಂಥ ವ್ಯಕ್ತಿಗಳು ಆಗಿರ್ತಾರೆ. ಇವರು ಯಾವುದೇ ರೀತಿಯ ಕಟ್ಟಳೆಗಳನ್ನು ಇಷ್ಟಪಡೋದಂದರೆ ಇದನ್ನು ಮಾಡಬಾರ್ದು, ಅದನ್ನು ಮಾಡಬೇಕು ಅನ್ನೋದನ್ನು ಇವರು ಇಷ್ಟಪಡೋದಿಲ್ಲ. ಸೊ ಆಗಿರ್ತಕ್ಕಂಥ ಸ್ವಭಾವದವರು ಇವರು ಅತ್ಯಂತ ಒಗ್ಗಟ್ಟಿನಿಂದ ಬಾಳಲಿಕ್ಕೆ ಇಷ್ಟವನ್ನು ಪಡ್ತಕ್ಕಂಥ ವ್ಯಕ್ತಿಗಳು. ಈ ಜನ ಪ್ರೀತಿ ವಿಷಯದಲ್ಲಿ ತುಂಬಾ ಹೆಚ್ಚು ಸಕ್ರಿಯರಾಗಿ ಕೂಡ ಆಗಿರ್ತಾರೆ ಅಂತ ಹೇಳ್ಬೋದು. ಸ್ನೇಹಿತರೆ, ಇವೆಲ್ಲವೂ ಕೂಡ ಸ್ವಭಾವಗಳನ್ನು ಮಾತ್ರನೇ ಹೇಳಿದ್ದು. ಇದು ಆ ತಿಂಗಳಲ್ಲಿ ಹುಟ್ಟಿದವರಿಗೆ 20% ಇರ್ಬೋದು ಅಥವಾ ಒಂದು 30% ಅಷ್ಟೇ ಇರಲಿಕ್ಕೆ ಸಾಧ್ಯ. ಅದು 100% ಯಾರಿಗೂ ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಈ ವಿಚಾರವನ್ನು ಮನದಟ್ಟು ಮಾಡ್ಕೊಳ್ಳಿ. ಹಾಗೆ ನಿಮ್ಮನ್ನು ಮುಂದಿನ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಕೃಷಿ ವಿಚಾರದಲ್ಲಿ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ನಮ್ಮ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದ. ಎಲ್ರಿಗೂ ಶುಭ ದಿನ.
भारत निर्वाचन आयोग देश के हर मतदाता का वोट देने के लिए उसके पोलिंग बूथ पर स्वागत कर रहा है।
सभी मतदाताओं के लिए पोलिंग बूथ पर पीने का पानी, मेडिकल किट, वेटिंग एरिया और टॉयलेट की सुविधा होगी। दिव्यांग या 80 साल से ज्यादा उम्र के वोटरों के लिए व्हीलचेयर, वॉलंटियर और रैंप की सुविधा उपलब्ध होगी।
चुनाव का पर्व, देश का गर्व।